ಇದೇ ಮಂಗಳ ಗೌರಿ ಹಬ್ಬದ ದಿನ ನೀವು ಈ ಒಂದು ಸಣ್ಣ ತಂತ್ರವನ್ನು ಮಾಡಿದ್ದೇ ಆಯಿತು ಅಂತಂದರೆ ಸಾಕು. ನೋಡಿ, ಜೀವನ ಅನ್ನುವಂಥದ್ದೇ ತುಂಬ ಸರಳ ಮತ್ತು ಬ್ಯೂಟಿಫುಲ್ಲು. ನೀವು ಬೇಕಾದ್ದು ತಿನ್ಬೋದು, ಬೇಕಾದ್ದು ಕುಡಿಬೋದು. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗತ್ತೆ ಅಂತ ನಾವು ನೋಡೋದಾಯಿತು ಅಂದರೆ, ಮೊದಲನೇದಾಗಿ ಅಲ್ಸರು. ಅಲ್ಸರ್ ಅಂತಂದರೆ ಇಂಥ ಇನ್ಫೆಕ್ಷನ್ ಆಗಿ ಗುಳ್ಗಳು, ಬಾಯಲ್ಲಿ ಅಲ್ಸರ್ ಆಗುತ್ತೆ, ಹೊಟ್ಟೆಲಿ ಅಲ್ಸರ್ ಆಗುತ್ತೆ, ಈ ಥರ ಒಂದು ಸಮಸ್ಯೆ ಆಗುತ್ತೆ. ಈ ಅಲ್ಸರು ಏನಕ್ಕೆ ಆಗುತ್ತೆ ಅಂತಂದರೆ, ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಉಪವಾಸವನ್ನು ಮಾಡ್ತಾರೆ. ಸರಿಯಾದ ಕ್ರಮದಲ್ಲಿ ಉಪವಾಸ ಮಾಡದಿರೋದ್ರಿಂದ ಅಲ್ಸರು ಹಾಗೇ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನೀರನ್ನಾರು ತೆಗೆದುಕೊಳ್ಬೇಕು ಅಥವಾ ಹಣ್ಣಿನ ರಸವನ್ನಾದರೂ ತೆಗೆದುಕೊಳ್ಬೇಕು ಉಪವಾಸ ಮಾಡ್ತಾ ಇದ್ದಾಗ, ಅಥವಾ ಮೃದುವಾದಂತಹ ಒಂದು ಆಹಾರವನ್ನು ನೀವು ಸೇವನೆ ಮಾಡ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಅಲ್ಸರ್ ಆಗೋದಿಲ್ಲ, ಮತ್ತು ಅದು ಉಪವಾಸಕ್ಕೂ ಕೂಡ ತೊಂದರೆ ಆಗೋದಿಲ್ಲ. ಅದಕ್ಕೆ ಫಲಾಹಾರವನ್ನು, ಉಪವಾಸದಲ್ಲಿ ಫಲಾಹಾರವನ್ನು ಸೇವಿಸಬಹುದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಅಲ್ಸರ್ಗೆ ಜಾಸ್ತಿ ಉಪವಾಸ ಮಾಡೋದಕ್ಕೆ ಹೋಗಬೇಡಿ, ಮಾಡಿ ಅದು ಲೈಟಾಗಿ ಆಹಾರವನ್ನು ತೆಗೆದುಕೊಳ್ಳಿ. ಗೊತ್ತಿಗೆ ಅಲ್ಸರ್ ಇತ್ತು ಅಂತಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಪೃಥ್ವಿ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನು ತಾಗಿಸ್ಬೇಕು, ಇದು ಪೃಥ್ವಿ ಮುದ್ರೆ. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ. ಇದನ್ನು 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಅಲ್ಸರ್ ಸಮಸ್ಯೆ ನಿವಾರಣೆ. ಪ್ರತಿನಿತ್ಯ 10 ನಿಮಿಷಗಳ ಕಾಲ ಮಾಡಿ 15ರಿಂದ 20 ದಿನಗಳಲ್ಲಿ ನಿಮಗೆ ಅದು ತುಂಬ ಗುಣಮುಖವಾಗಿ ಕಾಣುತ್ತೆ. ಗೊತ್ತಲ್ಲ, ಇದು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದು ಮಾಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ, ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಆಯ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಜೀವನ ಅನ್ನೋಂಥದ್ದು ತುಂಬ ಸಿಂಪಲ್ ಆಗಿದೆ. ಜೀವನ ಅಂತಂದರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ನೋಡಿ, ಜೀವನ ಅನ್ನುವಂಥದ್ದೇ ತುಂಬ ಸರಳ ಮತ್ತು ಬ್ಯೂಟಿಫುಲ್ಲು. ನೀವು ಬೇಕಾದ್ದು ತಿನ್ಬೋದು, ಬೇಕಾದ್ದು ಕುಡಿಬೋದು, ಬೇಕಾದ ಜಾಗದಲ್ಲಿ ಹೋಗ್ಬೋದು. ಅದಕ್ಕೆ ಬೇಕಾಗಿರೋದು ಏನು ಅಂತಂದರೆ ಒಂದೇ ಒಂದು ಇಟ್ಟಿದ್ದೀನಿ, ದುಡ್ಡು. ಹಿಂದಿನ ಕಾಲದಲ್ಲಿ ನಿಮ್ಮ ತಾತ ಅಜ್ಜಿ ಕಾಲದಲ್ಲಿ ಕೇಳಿ, ದುಡ್ಡಿದ್ರೂ ಕೂಡ ವಸ್ತು ಸಿಗ್ತಾ ಇರಲಿಲ್ಲ. ದುಡ್ಡಿದ್ರೂ ಕೂಡ ದುಡ್ಡು ಕೊಡ್ತೀವಿ, ಒಂದು ಮೂಟೆ ಭತ್ತ ಸಿಗ್ತಾ ಇರಲಿಲ್ಲ ಆವಾಗ, ಯಾಕಂದರೆ ಬರಗಾಲ. ಆದರೆ ಇವಾಗ ದುಡ್ಡು ಕೊಡ್ತು ಅಂತಂದರೆ ಫಾರಿನಿಂದ ನೀವು ಅಕ್ಕಿ ತರಿಸ್ಕೋಬೋದು, ಫಾರಿನಿಂದ ನೀವು ಬೇಕಾಗಿರುವಂಥ ವಸ್ತುಗಳನ್ನು ನೀವು ತರಿಸ್ಕೋಬೋದು. ದುಡ್ಡು ಒಂದೇ ಒಂದಿತ್ತು ಅಂತ ಮನೆಗೆ ಬಾಗಿಲು ಕೊಟ್ಬಿಟ್ಟು ನಿಮ್ಮ ಬಾಗಿಲು ಬೇಕಾಗಿರೋಂಥ ವಸ್ತು ಕೊಟ್ಬಿಟ್ಟು ಹೋಗ್ತಾನೆ. ಅದಕ್ಕೆ ಎಷ್ಟು ಸರಳ ಮಾಡಿದಾನಂತೆ ದೇವರು ಅಂತಂದರೆ, ದುಡ್ಡು ಒಂದೇ ಒಂದು ಸಂಪಾದನೆ ಮಾಡೋ ಸಾಕು, ನಿಂಗೆ ಎಲ್ಲ ವಸ್ತುಗಳು ನಿನಗೆ ಸಿಗುತ್ತೆ. ಎಲ್ಲ ತಿಂಡಿ ಜೀವನಕ್ಕೆ ಬೇಕಾಗಿರುವಂಥ ಮೆಡಿಸನ್ನು ಕೂಡ ಮನೆಗೆ ಬರುತ್ತೆ, ತರಕಾರಿ ಕೂಡ ಬರುತ್ತೆ. ಕೆಲವೊಬ್ಬರು ನಮ್ಮ ಮನೆ ಫೋನ್ ದೃಷ್ಟಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಸಮಸ್ಯೆ ತಲೆನೋಯ್ತೈತೆ, ಏನೋ ಒಂದು ಆರೋಗ್ಯದ ಸಮಸ್ಯೆ ಹೇಳಿದ್ರು. ನೈಟ್ ಒಂದು ಸೌತೆಕಾಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಹಿಂಗೆ ಹಾಕಿ ಅಂತ ನಾನು ಫೋನಲ್ಲಿ ಹೇಳಿದೆ. ನೈಟ್ 11 ಗಂಟೆ ಆಗ್ಬಿಟ್ಟೆ. ಅವ್ರು 11 ಗಂಟೆಗೆ ಯಾವ ಸೌತೆಕಾಯಿ ಸಿಗುತ್ತೆ? ಇವು ಜೆಪ್ಟೋದಲ್ಲಿ ಬುಕ್ ಮಾಡಿದ್ರು, ಟಕ್ ಅಂತ ಬಂತು. 5 ರೂಪಾಯಿ ಇರೋಂಥ ಸೌತೆಕಾಯಿ 25 ರೂಪಾಯಿ ತೊಗೊಂಡಂತೆ. ಪರವಾಗಿಲ್ಲ, ದೃಷ್ಟಿ ತೆಗೆದು ಹಾಕಿದ್ರು, ಅವ್ರು ಫುಲ್ಲು ಬೆಳಗ್ಗೆ ಎದ್ದು ಫ್ರೆಶ್ ಆಗಿಬಿಟ್ರು. ಇಲ್ಲಾಂತಂದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಾಗಿತ್ತು ಗುರುಗಳೇ, ಎಲ್ಲ ಕಡಿಮೆ ಆಯಿತು, ಇಳಿದೋಯ್ತು ಅಂತ ಹೇಳಿದ್ರು. ಅಂದರೆ ಎಷ್ಟು ಸರಳವಾಗಿದೆ ನೋಡಿ ಜೀವನ. ನಾವೇನು ಅಂದ್ಕೊಂಡು ಕಾಂಪ್ಲಿಕೇಶನ್ ಮಾಡ್ಕೊಂಡಿದ್ದೀವಿ, ಇಲ್ಲ. ನೀವು ಇನ್ನೊಂದೇನು ಅಂತಂದರೆ, ಬಡವ ಶ್ರೀಮಂತ ಕಂಫರ್ಟಬಲ್ ಇರುತ್ತೆ ಅಷ್ಟೇ ಶ್ರೀಮಂತಂಗೆ. ಬಡವ ಅವನದೇ ಆದಂತಹ ಒಂದು ರೀತಿಯಲ್ಲಿ ಖುಷಿಯಾಗಿರ್ತಾನೆ ಅವನು, ಶ್ರೀಮಂತ ಅವನದೇ ಆದಂಥ ಒಂದು ರೀತಿಯಲ್ಲಿ ಖುಷಿಯಾಗಿರ್ತಾನೆ. ಅದೆಲ್ಲ ಮಧ್ಯಮ ವರ್ಗದವರು ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ, ಅವ್ರಿಗೇನು ಇವಾಗ ಒಳ್ಳೆ ಹಾಸಿಗೆ, ಚಿನ್ನದ ಹಾಸಿಗೆ ಮೇಲೆ ಮಲಗೋಬೋದು, ಅವ್ರಿಗೇನು ಬ್ರಹ್ಮಾಂಡ ಸ್ವರ್ಗದ ಕನಸು ಬೀಳಲ್ಲ. ಇನ್ನು ಫುಟ್ಪಾತ್ ಮೇಲೆ ಮಲಗಿರ್ತಾನೆ ಬಡವ, ಅವನಿಗೆ ಒಳ್ಳೆ ಅದ್ಭುತವಾದಂಥ ಒಂದು ಸ್ವರ್ಗದ ಕನಸು ಬೀಳುತ್ತೆ.
ಅಲ್ವಾ? ಅದು ಎಲ್ಲ ಅಲ್ಲ, ಎಲ್ಲರಿಗೂ ಭಗವಂತ ಕೊಟ್ಟಿರೋದನ್ನು ಒಂದೇ ಟೈಪ್ ಆಫ್ ಮನಸ್ಸು ಮತ್ತು ಒಂದೇ ಟೈಪ್ ಆಫ್ ನೆಮ್ಮದಿ. ಶ್ರೀಮಂತಂಗೆ ಒಂದು 100% ಜಾಸ್ತಿ ಸಿಕ್ಬಿಡಲ್ಲ, ಅವನಿಗೂ ಕೂಡ ಮನಸ್ಥಿತಿ ಇರುತ್ತೆ, ಎಲ್ಲವೂ ಕೂಡ ನಮ್ಮ ಮೇಲಿರುತ್ತೆ. ನೀವು ಯಾವ ರೀತಿ ಜೀವನವನ್ನು ತೆಗೆದುಕೊಂಡು ಜೀವನ ಎಷ್ಟು ಸುಂದರವಾಗಿದೆ ಅಂತ ತುಂಬ ಖುಷಿ ಪಡ್ತೀರ. ಶ್ರೀಮಂತ ಎಷ್ಟು ಜೀವನ ಸುಂದರವಾಗಿರುತ್ತೆ, ಬಡವ ಎಷ್ಟು ಸುಂದರವಾಗಿದೆ ಅಂತ, ಬಡವ ಅಂತಂದ್ರೆ ಅವನು ಬಡವ ಸುಂದರವಾಗಿರ್ತಾನೆ, ಜೀವನ ಬಡವನಿಗೆ ಜೀವನ ಸುಂದರವಾಗಿರುತ್ತೆ. ಇದೇ ಒಂದು ಉಪೇಂದ್ರ ಏನು ಹೇಳೋದಂದ್ರೆ, ನಾನು ಅವಾಗ ದುಡ್ಡಿರಲಿಲ್ಲ, ಕಾಸಿರಲಿಲ್ಲ, ಅವಾಗ ಎಷ್ಟು ಖುಷಿಯಾಗಿದೆ, ಇವಾಗ ಎಲ್ಲ ಇದೆ, ನಾನು ಆ ಖುಷಿ ನೆಮ್ಮದಿ ಸಿಗ್ತಾ ಇರಲಿಲ್ಲ. ನೀವು ನಿಮ್ಮ ಯಾರ್ದಕ್ಕೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಡಿ, ನಿಮ್ಮದೇ ಆದಂಥ ಒಂದು ಜೀವನದಲ್ಲಿ ಹಾಯಾಗಿರಿ, ಆರಾಮಾಗಿರಿ, ಕಂಫರ್ಟಬಲ್ ಆಗಿರಿ, ನೆಮ್ಮದಿಯಾಗಿರಿ ನೀವು ಅಂತ ಹೇಳ್ತಾರೆ. ಹೌದಾ? ನಾವು ಹಂಗೆ ಬದುಕಬೇಕು ಹಿಂಗೆ ಬದುಕಬೇಕು ಅಂತ ಏನಿಲ್ಲ ಅಂತ ಗೊತ್ತಾ? ಹಾಗಾಗಿ ದುಡ್ಡು ಇದ್ರೂ ಒಂದೇ, ಇಲ್ಲದೇ ಇದ್ದರೂ ಕೂಡ ಒಂದೇ. ಅದಕ್ಕೋಸ್ಕರ ಲೈಫಲ್ಲಿ ಇದೊಂದು ಸೂತ್ರ ತಿಳ್ಕೊಬಿಡಿ, life is a simple and beautiful. ತುಂಬ ಸರಳವಾಗಿದೆ. ದುಡ್ಡೊಂದು ಸಂಪಾದನೆ ಮಾಡೋದು ಕೇಳಿದ್ ಸಿಗುತ್ತೆ, ಮತ್ತು 10,000ಕ್ಕೂ ಮೊಬೈಲ್ ಸಿಗುತ್ತೆ, 1 ಲಕ್ಷಕ್ಕೂ ಮೊಬೈಲ್ ಸಿಗುತ್ತೆ, 500 ರೂಪಾಯಿಗೂ ಶರ್ಟು ಬಟ್ಟೆ ಸಿಗುತ್ತೆ, 50,000ಕ್ಕೂ ಸಿಗುತ್ತೆ. ಇದೊಂದು ಪ್ರಮಾಣ ಇರೋರು ಮಾಡ್ತಾರೆ. ಸುಮ್ಮನೆ ಈಗ ಒಂದು ದಿನಕ್ಕೂ 1-1 ಲಕ್ಷ ಲಾಭ ಬರ್ತಾಯಿದೆ ಅಂತಂದರೆ ಅವ್ನು 500 ರೂಪಾಯಿದು ಬಟ್ಟೆ ತೊಗೊಳ್ಳೋದ್ರಲ್ಲಿ ವೇಸ್ಟು, ಅದನ್ನು ತೊಗೊಂಡೋಗಿ ಟ್ಯಾಕ್ಸ್ ಕಟ್ತಾರೆ, ಇನ್ನೆಲ್ಲಿ ಸುಮ್ಮನೆ ಒಂದು ಕಡೆ ಬಿದ್ದಿರುತ್ತೆ. ಅದೇ ಅವ್ನು 5,000 ರೂಪಾಯಿ ಬಟ್ಟೆ ತೊಗೊಂಡ್ರೆ ಆ ಅಂಗಡೀಲಿ ಇರುವಂಥ ವ್ಯಕ್ತಿಗಳಿಗೆ ಸಂಬಳ ಮತ್ತು ಅಲ್ಲಿಂದ ಎಲ್ಲವೂ ಕೂಡ ಲಾಭ ಆಗ್ತಾ ಬರುತ್ತೆ ಒಂದೊಂದಾಗಿ. ಅವ್ನು ಮಾಡಲಿ ಬಿಡಿ, ಅದನ್ನು ನೋಡ್ಕೊಂಡು ನಾವು ಕಂಪೇರ್ ಮಾಡೋಂಥದ್ದಲ್ಲ ಅಲ್ಲ. ಅದಕ್ಕೋಸ್ಕರ life is very simple and very beautiful ಆಗಿದೆ. ಅದಕ್ಕೋಸ್ಕರ ನೀವು ಯಾವಾಗಲೂ ಇದನ್ನು ಹೇಳ್ಕೊಳ್ಳಿ, our life, my life is simple and beautiful. ಸರಳವಾಗಿದೆ. ಊಟ ಮಾಡಬೇಕು, ತಿಂಡಿ ತಿನ್ನಬೇಕು, ಅದೇ ಇನ್ನು 10 ವರ್ಷ 50 ವರ್ಷ ಆದರೂ ಬೆಳಗ್ಗೆ ಎದ್ದು ನೀವು ತಿಂಡಿ ತಿಂತೀರಾ, ಸ್ನಾನ ಮಾಡ್ತೀರಾ, ತಿಂಡಿ ತಿಂತೀರಾ, ಮಧ್ಯಾಹ್ನ ಊಟ ಮಾಡ್ತೀರಾ, ನೈಟು ಊಟ ಮಾಡ್ಕೊಂಡು ಮಲಗ್ತೀರಾ. ಇದರಲ್ಲಿ ಏನೂ ವಿಶೇಷತೆ ಇಲ್ಲ, ಎಷ್ಟು ಸರಳವಾಗಿದೆ. ನೀವು ಕೋಟಿ ಕೊಟ್ಟರು ಬೆಳಗ್ಗೆ ಟಿಫನ್ ಮಾಡಬೇಕು ಇದ್ರೂ, ಮಧ್ಯಾಹ್ನ ಟಿಫನ್ ಮಾಡಬೇಕು, ಅದು ಜಾಗಗಳು ಬೇರೆ, ವ್ಯಕ್ತಿಗಳು ಬೇರೆ. ಇವನು ಮಾಮೂಲಿ ಚಿತ್ರಾನ್ನ ತಿಂತೆ, ಅವನು ಚಿತ್ರಾನ್ನ ಗೋಡಂಬಿ ಹಾಕೊಂಡು ತಿಂತಾನೆ ಶ್ರೀಮಂತ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. We are all are equal, ಗೊತ್ತಾಯ್ತಲ್ಲ? ಶ್ರೀಮಂತಿಕೆ ಇತ್ತು ಅಂತಂದರೆ ಗೌರವ ಜಾಸ್ತಿ ಏನಿಲ್ಲ, ವಿದ್ಯೆ ಜ್ಞಾನ ಇತ್ತು ಅಂತಂದ್ರೂ ಕೂಡ ಅದ್ಭುತವಾದಂಥ ಒಂದು ಜ್ಞಾನ ಸಿಗುತ್ತೆ. ಎಷ್ಟೊಂದು ಜನ ತುಂಬ ಫೇಮಸ್ ಆಗಿರ್ತಾರೆ, ಏನು ಅವರು ಆಚೆ ಬಂತು ಅಂದರೆ ನೊಣ ಮುತ್ಕೊಂಡು ಮುತ್ಕೊಬಿಡ್ತಾರೆ ಜನ, ಬಟ್ ಅವ್ರ ದುಡ್ಡೇ ಇರಲ್ಲ. ಎಷ್ಟೊಂದು ಜನ ಫಿಲಮ್ ಆರ್ಟಿಸ್ಟ್ಗಳು ಎಲ್ಲ ಬಾಡಿಗೆ ಮನೇಲಿದ್ದಾರೆ ಗೊತ್ತಾ, ದೊಡ್ಡ ಹೆಸರು ಮಾಡಿದ್ದಾರೆ, ಬಾಡಿಗೆ ಮನೆ, ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅವ್ರ ಜನ ಎಷ್ಟು ಜನ ಇರ್ತಾರೆ, ಬೆಂಬಲಿಗರು, ಅವ್ರ ಸಪೋರ್ಟರ್ಸು. ದುಡ್ಡು ಒಂದೇ ಎಲ್ಲ ಅಲ್ಲ ಅಂತಲ್ಲ. ಹಾಗೆ ಲೈಫ್ is simple ಆಗಿದೆ. ಆ ಸಿಂಪಲ್ ಆಗಿರೋ ಹೆಂಗೆ ಬ್ಯೂಟಿಫುಲ್ಲಾಗಿ ಮಾಡ್ಕೋಬೇಕು ಅನ್ನುವಂಥದ್ದು ನಮ್ಮ ಕೈಯಲ್ಲಿದೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಲ್ಲ, ಇದೇ ಒಂದು ಜೀವನದ ಒಂದು ವಿಚಾರ.
ಇದೇ ಮಂಗಳ ಗೌರಿ ಹಬ್ಬದ ದಿನ ನೀವು ಈ ಒಂದು ಸಣ್ಣ ತಂತ್ರವನ್ನು ಮಾಡಿದ್ದೇ ಆಯಿತು ಅಂತಂದರೆ ಸಾಕು, ಮಾಂಗಲ್ಯ ದೋಷ ನಿವಾರಣೆ ಆಗುತ್ತೆ. ಹೆಣ್ಣುಮಕ್ಕಳು ಗೌರಿ ಹಬ್ಬದ ದಿನ ಗೊತ್ತಲ್ಲ, ಈ ಗೌರಿ ಹಬ್ಬದ ದಿನ ಈ ಒಂದು ಸಣ್ಣ ತಂತ್ರವನ್ನು ಮಾಡಿದ್ದೇ ಆಯಿತು, ನಿಮ್ಮ ಗಂಡನಿಗೆ ಆರೋಗ್ಯ, ಆಯಸ್ಸು ಮತ್ತು ನಿಮ್ಮ ಮಕ್ಕಳಿಗೆ ಆರೋಗ್ಯ, ಆಯಸ್ಸು, ವಿದ್ಯಾಭ್ಯಾಸ, ದುಡ್ಡು, ಹಣಕಾಸು ಎಲ್ಲವೂ ಕೂಡ ಚೆನ್ನಾಗಾಗ್ತಾ ಬರುತ್ತೆ. ಗೊತ್ತಲ್ಲ? ಈ ಒಂದು ಸರಳವಂತ ತಂತ್ರವನ್ನು ಮಂಗಳಗೌರಿ ಹಬ್ಬದ ದಿನ ಮಾಡಿ ನಿಮಗೆ ಜೀವನ ಪರ್ಯಂತ ನೀವು ಅಖಂಡ ಸೌಭಾಗ್ಯವತಿಯಾಗಿರ್ತೀರ. ನಿಮ್ಮ ಯಜಮಾನರಿಗೂ ಮತ್ತು ನಿಮಗೂ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಾನೆ. ಅದು ಯಾವುದು ಅಂತ ನಾನು ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅನ್ನೋಂತಹ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತ ನಾವು ನೋಡೋದಾಯ್ತು ಅಂತಂದರೆ, ಇದೇ ಸ್ವರ್ಣ ಗೌರಿ ವ್ರತದ ದಿನ. ನೋಡಿ, ಇದು ವ್ರತ. ಈ ವ್ರತವನ್ನು ಏನಕ್ಕೆ ಮಾಡ್ತೀವಿ ಅಂದರೆ ನಮಗೆ ಅಂದ್ಕೊಂಡಿದ್ದನ್ನು ನಾವು ಸಾಧಿಸಲೇಬೇಕು. ಮೊದಲು ಹಿಂದಿನ ಕಾಲದಲ್ಲಿ ತಪಸ್ಸು ಅಂತ ಮಾಡ್ತಿದ್ವು. ತಪಸ್ಸನ್ನು ಮಾಡಿ ಭಗವಂತನನ್ನು ಒಲಿಸ್ಕೊಂಡು ಇವ್ರಿಗೆ ಬೇಕಾದನ್ನು ಪಡ್ಕೋತಾಯಿದ್ರು. ಋಷಿ ಮುನಿಗಳಾಗಿರ್ಬೋದು, ಸಾಮಾನ್ಯ ವ್ಯಕ್ತಿ ಯಾರು ಬೇಕಾದ್ರೂ ಕೂಡ ತಪಸ್ಸನ್ನು ಮಾಡ್ಬೋದಿತ್ತು. ಆದರೆ ಈಗ ತಪಸ್ಸನ್ನು ಮಾಡೋದಕ್ಕೆ ಆಗೋದೇ ಇಲ್ಲ, ಆಗೋದು ಇಲ್ಲ, ಅದು ಅಸಾಧ್ಯ. ಅದು ಅಘೋರಿಗಳು, ಯಾರೋ ಸನ್ಯಾಸಿಗಳು, ಹಿಮಾಲಯದಲ್ಲಿರುವಂಥವ್ರು ಮಾತ್ರ ಮಾಡ್ತಾರೆ. ಅದಕ್ಕೆ ಸಾಮಾನ್ಯ ವ್ಯಕ್ತಿಗಳು ಕೂಡ ಅಂದ್ಕೊಂಡಿದ್ದನ್ನು ಶಾರ್ಟ್ಕಟ್ಗಳನ್ನು ಹುಡ್ಕೊಂಡ್ರು. ಮೊದಲು ನಡ್ಕೊಂಡು ಹೋಗ್ತಾಯಿದ್ರು, ಆಮೇಲೆ ಸೈಕಲ್ ಬಂತು, ಆಮೇಲೆ ಮೋಟರ್ ಸೈಕಲ್ ಬಂತು, ಈ ಥರದ್ದೆಲ್ಲ ಆಗ್ತಾಯಿತ್ತು ಆವಿಷ್ಕಾರಗಳು. ಅದೇ ರೀತಿ ಈ ಭಕ್ತಿಯ ಒಂದು ವಿಚಾರದಲ್ಲೂ ಕೂಡ, ಆಧ್ಯಾತ್ಮದ ಒಂದು ವಿಚಾರದಲ್ಲೂ ಕೂಡ ಇದು ಆಗಿರುವಂಥ ಒಂದು ಬದಲಾವಣೆ ಏನಂತಂದರೆ ಅದೇ ವ್ರತ. ಥರ ವ್ರತವನ್ನು ಮಾಡಿ ಸಾಮಾನ್ಯ ವ್ಯಕ್ತಿಗಳು ಕೂಡ ವ್ರತವನ್ನು ಮಾಡಿ ಭಗವಂತನ ಒಂದು ಆಶೀರ್ವಾದ ಪಡ್ಕೊಂಡು ತಾನು ಕೇಳಿದ್ದನ್ನು, ತನ್ನ ಏನು ಒಂದು ಇಚ್ಛೆಗಳು, ಕೆಲಸ ಕಾರ್ಯಗಳು ಮತ್ತು ಏನು ಇಷ್ಟಾರ್ಥಗಳಿದ್ದಾವೆ ಮತ್ತು ಏನು ಬೇಕೋ ಅದನ್ನು ಪಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ವಿಧಾನ ಅಂತ ಇದೇ ವ್ರತ ಅಂತ ಹೇಳ್ತಾರೆ. ಈಗ ವರಮಹಾಲಕ್ಷ್ಮಿ ಅದು ಹಬ್ಬ ಅಲ್ಲ, ಅದು ವ್ರತ. ಇದು ಸ್ವರ್ಣಗೌರಿ ವ್ರತ. ಯಾಕಂದರೆ ಈ ವ್ರತದಲ್ಲಿ ಏನಂತಂದರೆ ಏನಕ್ಕೆ ಮಾಡಬೇಕು ಎಸ್ಪೆಷಲಿ ಅಂತ ನಾವು ನೋಡೋದಾಯಿತು ಅಂತಂದರೆ, ಇದನ್ನು ತಾಯಂದರು ಕೂಡ ಮಾಡ್ತಾಯಿದ್ರು ಅಂತಂದರೆ ಇದನ್ನು ಮಕ್ಕಳಿಗೂ ಕೂಡ ಒಂದು ಸಂಸ್ಕಾರ ಸಂಪ್ರದಾಯ ಅನ್ನುವಂಥದ್ದು ಬರಲಿ, ಮತ್ತು ಭಗವಂತನ ಒಂದು ಭಕ್ತಿಗೆ ಪಾತ್ರರಾಗಲಿ. ಅಂದರೆ ಭಕ್ತಿಗೆ ಒಂದು ಪಾತ್ರರಾಗಿ ಭಕ್ತಿಯನ್ನು ಹುಟ್ಟಿಸ್ಕೊಂಡು, ಭಕ್ತಿಯೊಂದಿತ್ತು ಅನ್ನೋ ಒಂದು ಶಕ್ತಿ ಇದ್ದ ಹಾಗೆ ಎಲ್ಲರೂ ಕೂಡ ಮಾಡಲಿ ಅಂತ ತಾಯಂದರು ಗೌರಿ ಹಬ್ಬವನ್ನು ಮಾಡ್ತಾರೆ. ಮತ್ತು ಮಕ್ಕಳು, ಗಂಡು ಮಕ್ಕಳು ಗಣೇಶನ ಒಂದು ಹಬ್ಬವನ್ನು ಮಾಡ್ತಾರೆ 2 ದಿನವೂ ಕೂಡ. ಯಾಕಂದರೆ ಇಡೀ ಮನೆ ಮಂದಿಯೆಲ್ಲ ಕೂತು ಮಾಡುವಂಥದ್ದು ಸ್ವರ್ಣ ಗೌರಿ ಹಬ್ಬ ಮತ್ತು ವ್ರತ, ಗೊತ್ತಲ್ಲ. ಹಾಗಾಗಿ ಈ ಒಂದು ಹಬ್ಬದ ದಿನ ಏನು ಅಂತಂದರೆ, ನೀವು ಗಣೇಶ ಮತ್ತು ಗೌರಿಯನ್ನು ಇಡ್ತೀರಾ. ಅಕಸ್ಮಾತ್ ಗಣೇಶನ ಇಡದೇ ಇರೋಂಥವ್ರು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ಕೊಬರ್ತೀರ, ಅಥವಾ ನಿಮ್ಮ ರಿಲೇಟಿವ್ಸ್ ಮನೇಲಿ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರ್ತೀರ. ಯಾಕಂದರೆ ನೋಡಿ, ಭಕ್ತಿಯಿಂದ ನೀವು ಈ ಒಂದು ಸ್ವರ್ಣಗೌರಿ ಹಬ್ಬದ ದಿನ ನೀವು ಯಾವ ಒಂದು ಸೀರೆನ ಉಟ್ಕೋಬೇಕು ಅಂತಂದರೆ ಹಳದಿ ಬಣ್ಣ. ಯಾಕಂದರೆ ಗೌರಮ್ಮ ಹಳದಿ ಸೀರೆ ಇರೋದ್ರಿಂದ ಹಳದಿ ಬಣ್ಣದ ಒಂದು ವಸ್ತ್ರವನ್ನೇ ನೀವು ಧರಿಸಬೇಕು ಅಂತಲ್ಲ, ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನಾವು ಅನಿವಾರ್ಯ ಅಂತಂದರೆ ತೊಂದರೆ ಇಲ್ಲ. ನಿಮಗೆ ಅಂದ್ಕೊಂಡಿದ್ದಾಗಬೇಕು ಅಂತಂದರೆ, ನಿಮಗೆ ಮಾಂಗಲ್ಯ ದೋಷ ಅನ್ನುವಂಥದ್ದು ನಿವಾರಣೆ ಆಗಬೇಕು ಅಂತಂದರೆ, ಅಖಂಡ ಸೌಭಾಗ್ಯವತಿ ಆಗಬೇಕು ಅಂತಂದರೆ, ನಿಮ್ಮ ಸಂಸಾರ ಚೆನ್ನಾಗಿರಬೇಕು ಅಂತಂದರೆ ಈ ಒಂದು ವಿಚಾರಗಳನ್ನು ನೀವು ಅಳವಡಿಸ್ಕೊಳ್ಳೇಬೇಕು, ನೀವು ಮಾಡಲೇಬೇಕು. ಏನು ಅಂತಂದರೆ ಹಳದಿ ಬಟ್ಟೆಯನ್ನೇ, ಹಳದಿ ಸೀರೆಯನ್ನು ನೀವು ಧರಿಸುವಂಥದ್ದು, ಹೌದಲ್ಲ. ಜೊತೆಗೆ ಈ ಗೌರಮ್ಮನ ಒಂದು ಏನು ವಿಚಾರ ಅಂತಂದರೆ, ಮೇಯ್ನಾಗಿ ಅವತ್ತಿನ ದಿನ ನೀವು ಸ್ವರ್ಣಗೌರಿ ಹಬ್ಬದ ದಿನ ನೀವು ಸಂಕಲ್ಪ ಮಾಡಬೇಕು. ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಂಡು ಅದರ ಒಳಗಡೆ ನೀರನ್ನು ಹಾಕಿ ಅರಿಶಿಣವನ್ನು ಹಾಕಬೇಕು, ತುಳಸಿ ಮತ್ತು ಬಿಲ್ವಪತ್ರೆಯನ್ನು ಹಾಕಬೇಕು, ಮತ್ತು ವೀಳ್ಯದೆಲೆ ನಾಗವಲ್ಲಿ ಅಂತ ಕರೀತಾರೆ, ಆ ನಾಗವಲ್ಲಿಂದ ಅದನ್ನು ಹಾಕಬೇಕು. ಹಾಕಿ ಅದನ್ನು ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಸಂಕಲ್ಪವನ್ನು ಮಾಡಬೇಕು. ಏನೋ ಅಂತ ಸಂಕಲ್ಪ ಮಾಡಬೇಕು ಅಂತಂದರೆ, ನಿಮಗೆ ನಮ್ಮ ಯಜಮಾನರು ಚೆನ್ನಾಗಿರಲಿ, ನಮ್ಮ ಮನೆಯವರು ಚೆನ್ನಾಗಿರಲಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರಲಿ, ನಮ್ಮ ಯಜಮಾನರಿಗೆ ಒಳ್ಳೆಯ ಆದಾಯ ಬರಲಿ, ಇನ್ಕಮ್ ಬರಲಿ, ಆರೋಗ್ಯದ ಸಮಸ್ಯೆ ನಿವಾರಣೆ ಆಗಲಿ, ಈ ಥರದ್ದು ಏನಿದೆ ಸಂಕಲ್ಪ ಮಾಡಬೇಕು, ಗೊತ್ತಲ್ಲ. ಇಟ್ಕೊಂಡು 108 ಸರಿ ಓಂ ಸ್ವರ್ಣಗೌರಿಯೇ ನಮಃ ಅಂತ ನೀವು ಇದನ್ನು ಏನು ಮಾಡಬೇಕು ಅಂದರೆ, ಹಬ್ಬದ ಹಿಂದಿನ ದಿನವೇ ನೀವು ಇದನ್ನು ಮಾಡಿ ಒಂದು ನೀರನ್ನು ಎತ್ತಿಟ್ಕೋಬೇಕು. ಹಬ್ಬದ ಹಿಂದಿನ ದಿನ ಅದು ಎನರ್ಜಿ ಎಲ್ಲ ಸಂಕಲ್ಪ ಎಲ್ಲ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನೆಕ್ಸ್ಟ್ ಡೇ ನೀವು ಹಬ್ಬದ ದಿನ ಬೆಳಗ್ಗೆ 5 ಗಂಟೆಗೆ ಹೇಳ್ತಿರೋ 6 ಗಂಟೆಗೆ ಹೇಳ್ತಿರೋ ಅದು ಎದ್ದು ನೀವು ಆ ತಾಮ್ರದ ಚೊಂಬಿನ ನೀರನ್ನು ತಲೆ ಸ್ನಾನ ಮಾಡಬೇಕಾದ್ರೆ ಅದನ್ನು ಹಾಕೋಬೇಕು ತಲೆಗೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಅದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಅಂತವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ, ಗೊತ್ತಲ್ಲ? ಇಷ್ಟು ಮಾಡಿ ಸಂಕಲ್ಪ ಮಾಡಿದಲ್ಲಿ ಗಂಡ ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿರಲಿ, ನೀವು ಹಾಕೋಬೇಕು, ಗೊತ್ತಲ್ಲ? ಸಾಧ್ಯವಾಯಿತು ಅಂತಂದರೆ ನಿಮ್ಮ ಮನೆಯವ್ರಿಗೂ ಕೂಡ ಇದನ್ನು ಕೊಡಿ, ನಿಮ್ಮ ಮಕ್ಕಳಿಗೂ ಕೂಡ ಆ ಮಂತ್ರಿಸಿರುವಂತಹ ತೀರ್ಥವನ್ನು ನೀವು ಅವ್ರಿಗೆ ಕೊಡಿ. ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಾನು ಹೇಳಲ್ಲ, ನೀವೇ ಅಂತ ಅನುಭವಿಸಿದಾಗ ನಮಗೆ ಹೇಳ್ತೀರಿ, ಗೊತ್ತಲ್ಲ? ಹಾಗಾಗಿ ಇದನ್ನು ಒಂದು ಅದ್ಭುತವಾದಂಥ ಒಂದು ಸರಳವಾದಂಥ ತಂತ್ರ, ಸುಲಭವಾದಂಥ ತಂತ್ರವನ್ನು ಮಾಡ್ಕೊಳ್ಳಿ. ಅಖಂಡ ಸೌಭಾಗ್ಯವತಿ ಆಗ್ತೀರ. ಭಾಳಷ್ಟು ಜನ ನಮ್ಮ ಹತ್ರ ಕಣ್ಣಲ್ಲಿ ನೀರು ಹಾಕೊಂಡು ಬರ್ತಾರೆ, ಗುರುಗಳೇ ನಮ್ಮ ಯಜಮಾನರು ಚೆನ್ನಾಗಿದ್ದರು, ಇದ್ದಕ್ಕಿದ್ದಂಗೆ ಆತ ಸವಾಸ ಸೇರಿಬಿಟ್ರು, ನಮ್ಮ ಯಜಮಾನರು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮತ್ತು ಅವರು ಚೆನ್ನಾಗಿರಬೇಕು ನಮ್ಗೆ ಆಸೆ, ಬಟ್ ಏನಂತಂದರೆ ಯಾರ್ದೋ ಒಂದು ಸಹವಾಸ ಸೇರ್ಕೊಬಿಟ್ಟಿದ್ದಾರೆ, ಯಾರ್ದೋ ಮಾತನ್ನು ಕೇಳ್ತಾ ಇದ್ದಾರೆ, ಅವರು ಚಿಕ್ಕಮ್ಮ ದೊಡ್ಡಮ್ಮ ಅಥವಾ ಇನ್ಯಾರೋ ಅವ್ರ ಮಾತೆಲ್ಲ ಕೇಳಿ ನನ್ನನ್ನು ಕಡೆಗಣಿಸ್ತಾ ಇದ್ದಾರೆ, ನನ್ನ ಮಕ್ಕಳನ್ನು. ಈ ರೀತಿ ಆಗಬಾರದು ಅಂತ ಭಾಳಷ್ಟು ಜನ ಕಣ್ಣು ನೀರು ಹಾಕೋತಾ ಇರ್ತಾರೆ. ಅದಕ್ಕೂ ಕೂಡ ಸಾಕಷ್ಟು ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದೆ, ಗೊತ್ತಲ್ಲ? ಅದು ಯಾವುದು ಅಂತಂದರೆ ಕುಜಯಂತ್ರ ಅಂತ. ಆ ಕುಜದ ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಕುಜ. ಈ ಕುಜನ ಒಂದು ಯಂತ್ರವನ್ನು ನೀವು ಧರಿಸಿದ್ದೇ ಆಯಿತು ಅಂದರೆ, ನೀವು ಅದನ್ನಿಟ್ಟು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇದು ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ, ಗೊತ್ತಲ್ಲ? ಹಬ್ಬದ ದಿನ ಈ ಒಂದು ಸರಳವಾದಂತಹ ಒಂದು ಸುಲಭವಾದಂತಹ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ನಾವು ಒಂದು ಮ್ಯಾಟ್ರಿಮೋನಿಯನ್ನು ಮಾಡಿದ್ದೀವಿ ಅಂತಂದರೆ ನಮ್ಮ ಹತ್ರ ಒಳ್ಳೊಳ್ಳೆ ಜಾತಕಗಳು ಬರ್ತಾಯಿದ್ದಾವೆ. ಡಾಕ್ಟ್ರು, ಇಂಜಿನಿಯರ್ಸು, ಮತ್ತು ದೊಡ್ಡ ದೊಡ್ಡ ಪ್ರೊಫೆಷನಲ್ ಇರೋಂಥವ್ರು, ಮತ್ತು ಫ್ಯಾಕ್ಟ್ರಿ ಓನರ್ಸು, ಅಂಥವ್ರ ಮಕ್ಕಳು ಕೂಡ ಆಗಿರ್ಬೋದು. ಯಾಕಂದರೆ ನಮ್ಮ ಹತ್ರ ಬಂದು ಜಾತಕ ಹೇಗಿದೆ, ಮದುವೆ ಯಾವಾಗ ಮಾಡ್ಬೋದು, ಯಾವಾಗ ಹೆಣ್ಣು ನೋಡೋಕ್ಕೆ ಸ್ಟಾರ್ಟ್ ಮಾಡಲಿ, ಯಾವಾಗ ಗಂಡು ನೋಡೋಕ್ಕೆ ಸ್ಟಾರ್ಟ್ ಮಾಡಲಿ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಅವಾಗ ನಿಮ್ಗೆ ಯಾವ್ದಾದ್ರು ಬಂತು ಅಂತಂದರೆ ಹೇಳಿ ಅಂತ ಈ ಥರ ಸಾಕಷ್ಟು ಪ್ರೊಫೈಲ್ಗಳಿದ್ದಾವೆ. ಅದು ನಿಮ್ಗೆ ಅನುಕೂಲ ಆಗ್ಬೋದು. ಅದಕ್ಕೆ ಮ್ಯಾಟ್ರಿಮೋನಿಯನ್ನು ನೀವು ಜಾಯ್ನ್ ಆಗಿ ಮಿಸ್ ಮಾಡಬೇಡಿ. ಬಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ಫೋಟೋ ಕೊಟ್ಟು ಹೋಯಿತು ಅಂತಂದರೆ ಸಾಕು. ಅದು ಒಳ್ಳೆ ಸಂಪ್ರದಾಯಸ್ಥ ಕುಟುಂಬ, ನಿಮ್ಮ ಒಂದು ಸಮುದಾಯದ ನಿಮ್ಮದೇ ಭಾಳ ಸಂಗಾತಿಯನ್ನು ನೀವು ಒಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದೊಂದು ಪ್ಲ್ಯಾಟ್ಫಾರ್ಮನ್ನ ನಾವು ನಿರ್ಮಾಣವನ್ನು ಮಾಡಿದ್ದೀವಿ, ಅದರ ಒಂದು ಉಪಯೋಗವನ್ನು ತಗೊಳ್ಳಿ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಮ್ಯಾಟ್ರಿಮೋನಿ ಇದೆ, ಅದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮಿಸ್ ಮಾಡದೆ ಈ ಒಂದು ತಂತ್ರವನ್ನು ಮಾಡಿ. ಮತ್ತು ಮ್ಯಾಟ್ರಿಮೋನಿ ಯಾರಿಗೆ ಮದುವೆ ಆಗಿಲ್ಲ ನಿಮ್ಮ ಮಕ್ಕಳಿಗೆ, ಅವರು ಬಂದು ಖಂಡಿತವಾಗ್ಲೂ ಜಾಯಿನ್ ಆಗಿ. ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತ ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ಇನ್ನು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು, ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ. ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.